ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮೇ ಹತ್ತರಂದು ಅಕ್ಷಯ ತೃತೀಯ ಇದೆ. ಮೇ ಹತ್ತು ಶುಕ್ರವಾರ ಕೂಡ ಬಂದಿದೆ. ಈ ದಿವಸ ನೀವು ತಪ್ಪದೆ ಲಕ್ಷ್ಮೀನಾರಾಯಣರ ಜೋಡಿ ಪೂಜೆಯನ್ನು ಮಾಡಿ. ಇದರ ಫಲ ನಿಮಗೆ ತುಂಬ ಶುಭಕಾರಿಯಾಗಿರುತ್ತದೆ. ಲಕ್ಷ್ಮೀ ಪ್ರಾಪ್ತಿಯ ಉಪಾಯಗಳನ್ನು ಅಕ್ಷಯ ತೃತೀಯ ದಿವಸ ನೀವು ಮಾಡಿದರೆ ಕ್ಷಯಿಸದಂಥ ಸಮೃದ್ಧಿ ನಿಮ್ಮದಾಗುತ್ತದೆ. ಹಾಗಾದರೆ ಯಾವ ಉಪಾಯಗಳನ್ನು ಮಾಡಬೇಕು ಅಂತ ಹೇಳ್ತೀನಿ. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನೀವು ಒಂದು ತಾಮ್ರದ ಕಲಶದಲ್ಲಿ ಹಳದಿ ಬಣ್ಣದ ಸಾಸಿವೆಯನ್ನು ಹಾಕಿ ಇಡಬೇಕು. ಅಕ್ಷಯ ತೃತೀಯ ದಿವಸ ತಾಮ್ರದ ಕಲಶದಲ್ಲಿ ಹಳದಿ ಬಣ್ಣದ ಸಾಸಿವೆಯನ್ನು ಹಾಕಿಟ್ಟು ಈ ಕಲಶವನ್ನು ನೀವು ಈಶಾನ್ಯ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿದರೆ ಲಕ್ಷ್ಮಿ ನಿಮ್ಮ ಮನೆ ಕಡೆಗೆ ಆಕರ್ಷಿತಳಾಗ್ತಾಳೆ, ಹಣದ ಕೊರತೆ ಕಡಿಮೆಯಾಗುತ್ತದೆ. ಎರಡನೇದಾಗಿ, ಮಣ್ಣಿನ ಮಟಿಗೆಯಲ್ಲಿ ಕೆಂಪು ಬಣ್ಣದ ಅರಿವೆಯಲ್ಲಿ ಹಸಿರು ಹೆಸರು ಕಾಳನ್ನು ಹಾಕಿ ಅದಕ್ಕೆ ಒಂದು ಗಂಟು ಕಟ್ಟಿ, ಅರಿವೆ ಕೆಂಪು ಅರಿವೆಗೆ ಗಂಟು ಕಟ್ಟಿ ಆ ಮಟ್ಟಿಗೆಯ ಮೇಲೆ ಒಂದು ಮಣ್ಣಿನ ಮುಚ್ಚಳವನ್ನು ಮುಚ್ಚಿಡಬೇಕು ಮತ್ತು ಆ ಮಟ್ಟಿಗೆಯ ಮೇಲೆ ಶ್ರೀಮ್ ಅಂತ ಬರೆಯಿರಿ. ಹಳದಿ ನಿಮಗೆ ಸಾಧ್ಯವಾದರೆ ಅರಿಶಿಣದ ಲೇಪನ ಆ ಮಟ್ಟಿಗೆಗೆ ಮಾಡಿದರೆ ತುಂಬ ಒಳ್ಳೆಯದು. ಶ್ರೀಮ್ ಅಂತ ಕುಂಕುಮದಿಂದ ಬರೆದು ಈಶಾನ್ಯ ದಿಕ್ಕಿನಲ್ಲಿ ಇಟ್ಟರೆ ಇದರಿಂದ ಕೂಡ ಲಕ್ಷ್ಮೀ ಮಾತೆ ನಿಮ್ಮ ಮನೆ ಕಡೆಗೆ ಆಕರ್ಷಿತ ಆಕರ್ಷ ಆಕರ್ಷಿತಳಾಗ್ತಾಳೆ ಮತ್ತು ಆರ್ಥಿಕ ಅಭಿವೃದ್ಧಿ ನಿಮ್ಮದಾಗುತ್ತದೆ. ಇನ್ನು ಮೂರನೇದಾಗಿ, ಈಶಾನ್ಯ ದಿಕ್ಕಿನಲ್ಲಿ ನೀವು ಗಂಗಾಜಲವನ್ನು ಈ ದಿವಸ ತುಂಬಿಡಿ. ಗಂಗಾಜಲ ನಿಮಗೆ ಪೂಜೆ ಸಾಮಗ್ರಿ ಅಂಗಡಿಯಲ್ಲಿ ಸಿಕ್ಕಿಡುತ್ತದೆ. ಈ ಎಲ್ಲ ನಿಮಗೆ ಸಾಮಗ್ರಿಗಳನ್ನು ಮೊದಲನೇ ದಿನವೇ ತಂದಿಟ್ಟು ಬ್ರಹ್ಮ ಮುಹೂರ್ತದಲ್ಲಿ ಅದನ್ನು ಸ್ಥಾಪನೆ ಮಾಡಿದರೆ ನಿಮಗೆ ಅತಿ ಉತ್ತಮವಾದ ಫಲ ಸಿಗುತ್ತದೆ. ಸಾಧ್ಯವಾದರೆ ಬ್ರಹ್ಮ ಮುಹೂರ್ತದಲ್ಲಿಯೇ ಸ್ಥಾಪನೆ ಮಾಡಿ, ಇಲ್ಲಾಂದರೆ ಅಕ್ಷಯ ತೃತೀಯ ದಿನವಿಡೀ ಶುಭ ಫಲ ಇರುತ್ತದೆ, ಶುಭ ಮುಹೂರ್ತ ಇರುತ್ತದೆ. ನೀವು ಯಾವಾಗಲಾದರೂ ಈ ಉಪಾಯಗಳನ್ನು ಮಾಡಬಹುದು. ಈಶಾನ್ಯ ದಿಕ್ಕಿನಲ್ಲಿ ಒಂದು ನಿಮಗೆ ಸಾಧ್ಯ ಆದರೆ ತಾಮ್ರದ ಕಲಶನೇ ತೆಗೆದುಕೊಳ್ಳಿ. ತಾಮ್ರದ ಕಲಶದಲ್ಲಿ ಗಂಗಾಜಲವನ್ನು ತುಂಬಿಟ್ಟು ಈಶಾನ್ಯ ದಿಕ್ಕಿನಲ್ಲಿ ಈ ಕಲಶವನ್ನು ಸ್ಥಾಪನೆ ಮಾಡಿ. ಇದರಿಂದ ಕೂಲ ಕೂಡ ಮನೆಯಲ್ಲಿರುವ ವಾಸ್ತು ದೋಷಗಳು ನಿವಾರಣೆ ಆಗುತ್ತವೆ ಮತ್ತು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿರುತ್ತದೆ. ಈ ದಿವಸ ನೀವು ತಪ್ಪದೆ ಲಕ್ಷ್ಮೀನಾರಾಯಣರ ಫೋಟೋ ಇದ್ದರೆ ಫೋಟೋವನ್ನು ಚೆನ್ನಾಗಿ ಒರೆಸಿಕೊಂಡು ಅದಕ್ಕೆ ಅತ್ತರವನ್ನು ಹಚ್ಚಿ ಧೂಪ ದೀಪವನ್ನು ಬೆಳಗಿಸಿ ಚ ನೈವೇದ್ಯ ತೋರಿಸಿ ಚೆನ್ನಾಗಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಭಕ್ತಿಭಾವದಿಂದ ಮಾಡಿ. ಅದರ ಫಲ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ನಾರಾಯಣರ ಜೋಡಿ ಮೂರ್ತಿ ಇತ್ತು ಅಂದರೆ ಅದಕ್ಕೆ ತಪ್ಪದೆ ನೀವು ಕಬ್ಬಿನ ರಸನ ಅಭಿಷೇಕವನ್ನು ಮಾಡಿ. ಕಬ್ಬಿನ ರಸದ ಅಭಿಷೇಕ ಶುಕ್ರವಾರ ಮಾಡಿದರೆ ತುಂಬ ಒಳ್ಳೆಯದು. ಅದೇ ಅಲ್ಲದೆ ಶುಕ್ರವಾರ ಅಕ್ಷಯ ತೃತೀಯ ಕೂಡ ಬಂದಿದೆ. ಇದರ ಫಲ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತದೆ. ಈ ದಿವಸ ನೀವು ತಪ್ಪದೆ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಕಬ್ಬಿನ ರಸದ ಅಭಿಷೇಕವನ್ನು ಮಾಡಿ. ಈ ಎಲ್ಲ ಉಪಾಯಗಳು ನಿಮ್ಮ ಜೀವನದಲ್ಲಿ ತುಂಬ ಶುಭಕಾರಿಯಾದ ಫಲವನ್ನು ತಂದುಕೊಡುತ್ತವೆ. ನಿಮಗೆಲ್ಲ ಶುಭವಾಗಲಿ. Bye, take care.